ಕಾಟೇರ ಅನ್ನೋ ಚಿತ್ರ ನೋಡ್ಕೊಂಬಂದೆ. ಡಿ ಬಾಸ್ ಅವ್ರಿಗೆ ನೇಗಿಲು ಹಿಡ್ದು ರೈತನಾಗಕ್ಕೂ ಗೊತ್ತು, ಅದೇ ತರ ಮಚ್ಚಿ ಹಿಡ್ದು ಯಾರ ತಲೆ ಅಡ್- ಅವ್ರ ತಂಟೆಗೆ ಬಂದು ಅಡ್ಡ ತಲೆ ಕತ್ತರಿಸೋದು ಗೊತ್ತು. ಡಿ ಬಾಸ್ ಅವ್ರಿಗೆ ಈಗ ಯಾ ಈ ಸಿನಿಮಾಗೆ ಯಾರ್ಯಾರು ಏನೇನೋ ಅಡ್ಡ ಬಂದ್ರು, ಎಂತ ಸಿ ಎಲ್ಲ ಯಾರ್ಯಾರೋ ಹೇಳಿದ್ರು ಡಿ ಹಂಗ್ ಮಾಡ್ತೀನಿ ಪಿಕ್ಚರ್ನ ಹಿಂಗ್ ಮಾಡ್ತೀನಿ ಅಂತ ಪಿಕ್ಚರ್ಗಳೇ ಈಗ ಸೂಪರ್ ಹಿಟ್ ಆಗಿರೋದು. ಡಿ ಬಾಸ್ ಇದು ಒಂದು ವಯಸ್ಸಾದ್ಮೇಲೆ ಯಾವ ತರ ಕಾಣಿಸ್ತಾರ ಅನ್ನೋದನ್ನ ಈ ಪಿಕ್ಚರಲ್ಲಿ ಇವಾಗಲೇ ತೋರಿಸ್ಬಿಟ್ಟಿದ್ದಾರೆ. ಒಂದು ಒಳ್ಳೆ ಚಿತ್ರ ಅಂತಾನೆ ಹೇಳ್ಬೋದು. ಡಿ ಬಾಸ್ ಅವ್ರನ್ನ ಏಟ್ ಮಾಡಕ್ಕೆ ಒಂದು ನೂರು ಜನ ಇರ್ಬೋದು, ಡಿ ಬಾಸ್ ಅವ್ರನ್ನ ಪ್ರೀತಿಸಕ್ಕೆ ಇಡೀ ಊರ್ ಊರೇ ಇದೆ. ತುಂಬಾನೇ ಚೆನ್ನಾಗಿದೆ, ಎಲ್ರು ಬಂದು ನೋಡೋಂಥ ಚಿತ್ರ ಇದು. ಕ- ಕಾಟೇರ ಅನ್ನೋದು ಒಂದು ದೇವ್ರಿಗೆ ಅರ್ಜಿಸಲಾಗಿದೆ. ಡಿ ಬಾಸ್ ಅವರು ಸ್ಟಾರ್ಟಿಂಗ್ ಅಲ್ಲಿ ಅರ್ಜುನನ್ ಫೋಟೋ ಹಾಕೊಂಡಿದ್ದಾರೆ, ಅದು ನಮ್ಗೆ ತುಂಬಾನೇ ಖುಷಿ ಆಯ್ತು. ಹಾಗೂ ಎಲ್ಲ ಮೀಡಿಯಾದವರು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಎಲ್ಲರಿಗೂ ನಮಗೂ ಖುಷಿ ಆಗುತ್ತೆ. ಹೆವಿ ಪ್ರಮೋಟ್ ಮಾಡ್ತಿದ್ದಾರೆ. ಇದೇ ತರ ಕಾಟೇರ ಚಿತ್ರ ಎಲ್ಲರೂ ಗೆಲ್ಬೇಕು. ಎಲ್ಲರೂ ಹೇಳ್ತಾರೆ ಸಲಾರ್ ಹಂಗೈತೆ ಹಿಂಗೈತೆ ಅಂತ. ಫಸ್ಟ್ ಕನ್ನಡ ಸಿನಿಮಾನ ಬಂದು ನೋಡಿ, ಆಮೇಲೆ ಹೋಗಿ ಬೇರೆ ಭಾಷೆ ಸಿನಿಮಾ ನೋಡಿ. ತುಂಬಾ ಚೆನ್ನಾಗೈತೆ, ಎಲ್ಲರೂ ಬಂದು ನೋಡೋಂಥ ಚಿತ್ರ ಇದು. Thank you.
Movie ಬಗ್ಗೆ ಹೇಳ್ಬೇಕಂದ್ರೆ ಮೂವಿ ಒಂದೇ ವರ್ಲ್ ಹೇಳ್ತೀನಿ, ಮೂವಿ ಮಾತ್ರ ಅಲ್ಟಿ ನೆಕ್ಸ್ಟ್ ಲೆವೆಲ್ ಐತಿ. ಮೂವಿ ಅಂತೂ ಆಸಮ್. ಈ ಥರ ನಾ ಮೂವಿ ನೋಡೋದು ಅಂದರೆ ಇದೇ ಫಸ್ಟ್. ದರ್ಶನ್ ಅವ್ರ ಆ್ಯಕ್ಟಿಂಗ್ ಆಗಲಿ, ಆನಂದ್ ಮೇಡಮ್ ಅವ್ರ ಆ್ಯಕ್ಟಿಂಗ್ ಆಗಲಿ.
ಕ್ಲೈಮ್ಯಾಕ್ಸು ಆಮೇಲೆ ಬಾ ನಮ್ಮ ದೇವ್ರ ಆ್ಯಕ್ಟಿಂಗು, ದೇವ್ರ ಬಗ್ಗೆ ಮಾತಾಡೋಂಗಿಲ್ಲ. ಒಂದು ಒಳ್ಳೆ ಕಂಟೆಂಟ್ ಇದೆ ಸೋಷಿಯಲ್ ಮೀಡಿಯಾಗೆ, ಜನರಿಗೆ ಒಂದು ಮೆಸೇಜ್ ಇದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಆಮೇಲೆ ತರುಣ್ ಕಿಶೋರ್ ಸರ್ ಡೈರೆಕ್ಟ್ರ್ ಚೆನ್ನಾಗಿ ಬಂದೈತೆ, ಮೇಕಿಂಗ್ ಮಾತ್ರ ಮಸ್ತಾಗೈತೆ. ಇನ್ನೇನು ಹೇಳೋದು, ಮೂವಿ ಫುಲ್ಲು ಮಸ್ತಾಗೈತೆ, ಹಂಡ್ರೆಡ್ ಡೇಸ್ ಪಕ್ಕ.